ಮಾಜಿ ಖೈದಿ siddharoda darshan ಭೇಟಿಯಾಗಿದ್ದೇ ಸುಳ್ಳ? ಅಯ್ಯೋ, ಇದೇನ್ ಕತೆ? ಸಿದ್ಧಾರೂಢ ಹೇಳಿದ್ದೆಲ್ಲ ಬರೀ ಬಕ್ವಾಸಿನಾ? ಎಲ್ರೂ ಕಿವಿಗೆ ಹೂವಿಟ್ರೆ ಈತ ಲಾಲ್ ಬಾಗ್ನೇ ಇಟ್ಬಿಟ್ನಾ? ಹೀಗೆ ಆಶ್ಚರ್ಯದ ಜೊತೆಗೆ ಹಲವಾರು ಪ್ರಶ್ನೆಗಳು ಮೂಡ್ತವೆ. ಯಾಕಂದ್ರೆ ದರ್ಶನ್ ಭೇಟಿ ಮಾಡಿ ಯೋಗ ಧ್ಯಾನ ಹೇಳಿಕೊಟ್ಟೆ ಎಂದ ಸಿದ್ಧಾರೂಢನಿಗೆ ಇದೀಗ ಸಂಕಷ್ಟ ಎದುರಾಗಿದ್ದು ಖಾಕಿ ಪಡೆ ನೋಟಿಸ್ ಕೊಟ್ಟಿದೆ ಎನ್ನಲಾಗ್ತಾ ಇದೆ. ಎಸ್, ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವ ದರ್ಶನ್ನನ್ನ ಭೇಟಿಯಾಗಿ ಅವರಿಗೆ ಧ್ಯಾನ ಹೇಳಿಕೊಟ್ಟಿದ್ದಾಗಿ ಹೇಳಿದ್ದ ಮಾಜಿ ಖೈದಿ ಸಿದ್ಧಾರೂಢನಿಗೆ ಪೊಲೀಸ್ ಇಲಾಖೆ ಇದೀಗ ನೋಟಿಸ್ ನೀಡಿದೆಯಂತೆ. ಪರಪ್ಪನ ಅಗ್ರಹಾರ ಜೈಲಿನ ಸಿಬ್ಬಂದಿ ದರ್ಶನ್ನನ್ನ ಸಿದ್ಧಾರೂಢ ಭೇಟಿ ಆಗಿಲ್ಲ ಎಂದಿದ್ದು, ಜೈಲು ಅಧಿಕಾರಿಗಳು ದರ್ಶನ್ ಭೇಟಿಗೆ ಯಾವುದೇ ಬೇರೆ ಖೈದಿಗಳಿಗೆ ವಿಶೇಷವಾಗಿ ಜೈಲು ಸೆಲ್ನೊಳಗೆ ಹೋಗಲು ಅವಕಾಶವನ್ನ ಕೊಟ್ಟಿಲ್ಲವೆಂದು ಉತ್ತರಿಸಿದ್ದಾರೆ. ಹಾಗಾಗಿ ಮಾಧ್ಯಮಗಳ ಮುಂದೆ ಸುಳ್ಳು ಹೇಳಿರುವ ಸಿದ್ಧಾರೂಢನಿಗೆ ಪೊಲೀಸ್ ಇಲಾಖೆ ವಿಚಾರಣೆಗೆ ಹಾಜರಾಗುವಂತೆ ಇದೀಗ ನೋಟಿಸ್ ಅನ್ನ ನೀಡಿದೆ ಎನ್ನಲಾಗ್ತದೆ. ಇನ್ನು ಇದೇ ತಿಂಗಳ 8ನೇ ತಾರೀಖು ಬಳ್ಳಾರಿ ಜೈಲಿನಿಂದ ಪರಪ್ಪನ ಅಗ್ರಹಾರ ಜೈಲಿಗೆ ಸಿದ್ಧಾರೂಢ ಬಂದಿದ್ದ. ಆತನನ್ನ 9ನೇ ತಾರೀಕು ಬಿಡುಗಡೆ ಮಾಡಿದ್ದೆವು. ಆತ ಇಲ್ಲಿ ದರ್ಶನ್ ಭೇಟಿ ಆಗೇ ಇಲ್ಲ, ದರ್ಶನ್ ಸೆಲ್ ಒಳಕ್ಕೆ ಯಾರನ್ನೂ ಸಹ ಬಿಟ್ಟಿಲ್ಲ ಎಂದು ಜೈಲಾಧಿಕಾರಿಗಳು ಹೇಳಿದ್ದಾರೆ. ಇತ್ತ ನೋಡಿದ್ರೆ ಮಾಧ್ಯಮಗಳ ಬಳಿ ಮಾತನಾಡಿದ್ದ ಸಿದ್ಧಾರೂಢ ತಾನು ಜೈಲಿನಲ್ಲಿ ದರ್ಶನ್ನನ್ನ ಭೇಟಿಯಾಗಿದ್ದೆ, ಅವರಿಗೆ ಧ್ಯಾನ ಹೇಳಿಕೊಟ್ಟೆ, ಅವರು ಪುಸ್ತಕಗಳನ್ನ ಓದ್ತಾ ಇದ್ದಾರೆ, ನನ್ನ ಬಳಿ ಮಾತನಾಡ್ತಾ ರೇಣುಕಾಸ್ವಾಮಿ ಕುಟುಂಬದ ಬಗ್ಗೆ ಬೇಸರದಿಂದ ಮಾತನಾಡಿದ್ರು, ಆಗಿರುವ ಘಟನೆ ಬಗ್ಗೆ ಅವರು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ, ತನ್ನನ್ನ ಬಿಗಿಯಾಗಿ ತಬ್ಬಿಕೊಂಡು ದರ್ಶನ್ ಮಾತನಾಡಿದ್ರು ಎಂದೆಲ್ಲ ಸಿದ್ಧಾರೂಢ ಹೇಳಿದ್ರು. ಆದ್ರೆ ಇದೀಗ ಇದೆಲ್ಲ ಸುಳ್ಳು ಎನ್ನಲಾಗ್ತಿದ್ದು, ವಿಚಾರಣೆಯ ಬಳಿಕ ಇದಕ್ಕೆಲ್ಲ ಸಿದ್ಧಾರೂಢ ಏನ್ ಉತ್ತರ ಕೊಡ್ತಾರೆ ಕಾದು ನೋಡ್ಬೇಕಿದೆ.